ನಮಸ್ಕಾರ ಎಲ್ಲರಿಗೂ, Muddu manikanta cooking channelಗೆ ಸ್ವಾಗತ. ನಾ ಈವ್ನಿಂಗ್ ಒಂದು ಈವ್ನಿಂಗ್ ಸ್ನ್ಯಾಕ್ಸ್ ರೆಸಿಪಿ ಶೇರ್ ಮಾಡ್ಕೊಳತ್ತೀನಿ. ಇಲ್ಲೇ ಹೆಂಗೆ ಮಾಡೋದಂತ ನೋಡ್ಕೊಳ್ಳೋಣ್ರಿ. ಇಲ್ಲೇ ನೆನೆ ಒಣ ಬಟಾಣಿ ನೆನೆಸಿಟ್ಕೊಂಡಿದ್ದೆ ಒಂದು ಐದಾರು ತಾಸು. ಅದನ್ನು ಕುಕ್ಕರಿಗೆ ಕುದ್ಸಕ್ಕೆ ಹಾಕೊಳತ್ತೀನಿ. ಅದ್ರ ಜೊತೆ ಒಣ ಬಟಾಣಿ ಮತ್ತು ಅದ್ರ ಜೊತೆ ಒಂದು ಮೂರು ಆಲೂಗಡ್ಡೆ ಸಿಪ್ಪೆ ತೆಗೆದಿಟ್ಕೊಂಡಿನಿ. ಅದನ್ನ ಹಾಕೊಂಡು ಒಂದು ಎರಡು ಲೋಟದಷ್ಟು ನೀರು ಹಾಕೊಂಡು ಸ್ವಲ್ಪ ಅದಕ್ಕೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಕುದ್ಸಕ್ಕೆ ಇಡ್ತೀನಿ. ಇದನ್ನು ಒಂದು ಎರಡು ಮೂರು ಸೀಟಿ ಹೊಡೆಸ್ಕೋಬೇಕು. ಅಂದ್ರೆ ಬಟಾಣಿ ಸಾಫ್ಟಾಗಿ ಕುದೀತು ಮತ್ತು ಆಲೂಗಡ್ಡೆ ಅದ್ರೊಳಗೆ ಮ್ಯಾಶ್ ಮಾಡಿ ಮಿಕ್ಸ್ ಮಾಡಿದ್ರಂದ್ರೆ ಅದ್ರದ್ದು ಗ್ರೇವಿ ಮಾಡ್ಕೋತೀವಿ ಒಂದು ಚಾಟಿಗೆ. ಅದು ಸೂಪರಾಗಿ ತಿಕ್ ತಿಕ್ನೆಸ್ಸಾಗಿ ಬರುತ್ತೆ. ಇಲ್ಲೇ ಒಂದು ಎರಡು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿನಿ, ಸ್ವಲ್ಪ ಅಲ್ಲ ಮತ್ತು ಬೆಳ್ಳುಳ್ಳಿ ಸುಲಿದು ಇಟ್ಕೊಂಡಿನಿ. ಈಗ ಇಲ್ಲೊಂದು ಚಟ್ನಿ ರೆಡಿ ಮಾಡ್ಕೊಳತ್ತೀನಿ. ಇಲ್ಲಿ ಅದಕ್ಕೊಂದು ನಾಲ್ಕು ಮೆಣಸಿನ್ಕಾಯಿ, ಆಮೇಲೆ ಪುದೀನ, ಕೊತ್ತಂಬರಿ ಹಾಕ್ಕೊಂಡಿನಿ. ಸ್ವಲ್ಪ ಒಂದು ಚಮಚ ಜೀರಿಗೆ ಮತ್ತು ಅಲ್ಲ, ಸ್ವಲ್ಪ ಒಂದು ಅರ್ಧ ಇಂಚು ಅಲ್ಲ, ಆಮೇಲೆ ಒಂದು ಅರ್ಧ ಗಡ್ಡೆ ಬೆಳ್ಳುಳ್ಳಿ ಹಾಕಿ ಅದನ್ನ ಚಟ್ನಿ ರೆಡಿ ಮಾಡ್ಕೊಂಡಿನಿ. ಈಗ ಇಲ್ಲೇ ಅದನ್ನು ಗ್ರೇವಿ ಮಾಡ್ಕೊಳಕ್ಕೆ ಒಂದು ಕಡಾಳ್ಗೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಜೀರಿಗೆ ಸಾಸ್ವೆ ಹಾಕ್ಕೊಂಡಿನಿ. ಒಂದೆರಡು ಹಸಿಮೆಣ್ಸಿನ್ಕಾಯಿ ಆಗಲ್ಲಿ ತೋರಿಸಿದ್ನೆಲ್ಲ ಒಂದೆರಡು ಕಟ್ ಮಾಡಿ ಇಟ್ಕೊಂಡಿನಿ ಉಳ್ಳಾಗಡ್ಡಿ. ಇದು ಫ್ರೈ ಆದಮೇಲೆ ಇದಕ್ಕೆ ಅಲ್ಲ ಅದನ್ನು ಜಜ್ಜಿಟ್ಕೊಂಡಿದ್ನೆಲ್ಲ ಅದನ್ನ ಹಾಕ್ಕೊಳತ್ತೀನಿ. ಆಮೇಲೆ ಒಂದು ಮೀಡಿಯಮ್ ಗಾತ್ರದ ಟಮಾಟಿನ ಹಾಕ್ಕೊಂಡಿನಿ, ಆಗಲ್ಲಿ ತೋರಿಸಿದ್ನೆಲ್ಲ ಅದನ್ನ ಹಾಕ್ಕೊಂಡಿನಿ. ಈಗ ಉಪ್ಪು ಹಾಕ್ಕೊಂಡಿನಿ, ಸ್ವಲ್ಪ ಖಾರ, ಅರ್ಶಿಣ ಪುಡಿ, ಆಮೇಲೆ ಮಸಾಲೆ ಹಾಕ್ಕೊಳಕತ್ತೀನಿ, ಗರಂ ಮಸಾಲ. ಆಮೇಲೆ ಅದನ್ನ ಆಗಲ್ಲಿ ಕುದಿಸಿಟ್ಕೊಂಡಿದ್ನೆ ಅದನ್ನಷ್ಟು ಹಾಕ್ಕೊಂಡು ಕುದಿಸ್ಕೋಬೇಕು ಅಷ್ಟು. ಅದನ್ನಷ್ಟು ಕುದಿಸ್ಕೊಂಡ್ರಂದ್ರೆ ಇದು ಗ್ರೇವಿ ರೆಡಿ ಆಕ್ಕತಿ. ಆಮೇಲೆ ಗ್ರೇವಿ ಅಷ್ಟು ರೆಡಿ ಆಗುತ್ತೆ. ಇಲ್ಲೊಂದು ಪೂರಿ ರೆಡಿ ಮಾಡ್ಕೊಳತ್ತೀನಿ. ಎಣ್ಣೆ ಕಾಯಕ್ಕೆ ಇಟ್ಕೊಂಡಿನಿ. ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಈಗ ಇವು ರೆಡಿಮೇಡ್ ಪೂರಿ ಮನ್ಯಾಗ ಮಾಡ್ಕೊಂಡಿಲ್ಲ, ಅದನ್ನು ನಿಮ್ಗೆ ಮತ್ತೆ ಮನ್ಯಾಗ ಮಾಡ್ಕೊಳ್ಳೋದು ನಾನು ತೋರಿಸ್ತೀನಿ, ತೋರಿಸಿ ತೋರಿಸ್ತೀನಿ ಯಾವ ಥರ. ಈಗ ಇದನ್ನ ರೆಡಿಮೇಡ್ ಪೂರಿ ಮಾಡ್ಕೊಳತ್ತೀನಿ. ಈಗ ಇದನ್ನು ಎಣ್ಣೆ ಬಿಸಿ ಮಾಡ್ಕೊಂಡಿದ್ಮೇಲೆ ಇವನ್ನ ಕರಿದು ಪೂರಿ ರೆಡಿಯಾಗಿ ಇವನ್ನ ತೊಗೊಳತ್ತೀನಿ. ಇವನ್ನ ತಕ್ಕೊಂತ ಅಟ್ಟ ತಕ್ ಈ ಥರ ರೆಡಿ ಆಗ್ಯಾವ. ಈಗ ಇದು ಚಾಟ್ ಮಾಡೋದು ತೋರ್ಸತ್ತೀನಿ. ಈಗ ಪೂರಿ ಕಟ್ ಮಾಡ್ಕೊಳತ್ತೀನಿ. ಈಗ ಪೂರಿ ಎಲ್ಲ ಒಡೆದು ಹಿಂಗೆ ಕಟ್ ಮಾಡ್ಕೊಂಡಿನಿ. ಈಗ ಅದನ್ನು ಆಗಲೇ ಗ್ರೇವಿ ಮಾಡ್ಕೊಂಡಿದ್ದೆಲ್ಲ ಆ ಗ್ರೇವಿ ಹಾಕ್ಕೊಳತ್ತೀನಿ. ಈಗ ಗ್ರೇವಿ ಹಾಕೊಂಡು ಇದಕ್ಕೆ ಗ್ರೀನ್ ಚಟ್ನಿ ಮಾಡ್ಕೊಂಡೆಲ್ಲ ಈಗ ಗ್ರೀನ್ ಚಟ್ನಿ ಹಾಕೋತೀನಿ. ಈಗ ನಿಮ್ಗೆ ಎಷ್ಟು ಬೇಕಷ್ಟು ಹಾಕೋಬೇಕು. ಆಮೇಲೆ ನಾನು ಮೀಠ ಚಟ್ನಿನೂ ಮಾಡಿಟ್ಕೊಂಡಿದ್ದೆ, ಅದನ್ನು ಸೇರ್ ಮಾಡಿಲ್ಲ, ಒಂದಿನ ವೀಡಿಯೋದೊಳಗೆ ಹಾಕ್ತೀನಿ. ಈಗ ಅದನ್ನ ಹಾಕ್ಕೊಂಡು ಆಮೇಲೆ ಮೊಸರು ಹಾಕ್ಕೊಳತ್ತೀನಿ. ಮೊಸರು ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿನಿ.
ಸಾಕು ಬಿಡು.
ಆಮೇಲೆ ಅದಕ್ಕೆ ಸೇವ್ ಹಾಕ್ಕೊಳತ್ತೀನಿ.